ಶಿರಸಿ ತಾಲೂಕಿನ ಮತ್ತಿಘಟ್ಟ ಕೆಳಗಿನಕೇರಿ ಗ್ರಾಮಕ್ಕೆ ಶಾಶ್ವತ ರಸ್ತೆ ವ್ಯವಸ್ಥೆ ಕಲ್ಪಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಆಗ್ರಹಿಸಿ ಅವರು ಶಿರಸಿ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗಕ್ಕೆ ಪತ್ರ ಬರೆದು ಸಮಸ್ಯೆ ಬಗೆಹರಿಸುವಂತೆ ಆದೇಶ ನೀಡಿ ತಿಂಗಳು ಕಳೆದರೂ ಅಧಿಕಾರಿಗಳು ಜಿಲ್ಲಾಧಿಕಾರಿ ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ನೀಡಿಲ್ಲ. ಆದ್ದರಿಂದ ಏಪ್ರಿಲ್ 28ರಿಂದ ಕಾರವಾರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಅಹೋರಾತ್ರಿ ಧರಣಿ ಹಮ್ಮಿಕೊಳ್ಳಲು ತೀರ್ಮಾನಿಸಲಾಗಿದೆ ಎಂದು ಬಿಜೆಪಿ ಮುಖಂಡ, ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಶಿರಸಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ. ಅವರು ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜಿಲ್ಲಾಧಿಕಾರಿ ಆದೇಶ ನೀಡಿ ತಿಂಗಳು ಕಳೆದರೂ ಮತ್ತಿಘಟ್ಟ ಕೆಳಗಿನಕೇರಿ ಶಾಶ್ವತ ರಸ್ತೆ ನಿರ್ಮಾಣ ಕುರಿತಾಗಿ ಅಧಿಕಾರಿಗಳು ಕಾರ್ಯಪ್ರವೃತ್ತರಾಗಿಲ್ಲ.
ಬೃಹತ್ ಪ್ರತಿಭಟನೆಯನ್ನು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾಡಿದ್ವಿ. ಜಿಲ್ಲಾಧಿಕಾರಿಗಳು ನಮಗೆ ತಕ್ಷಣ ಸ್ಪಂದಿಸಿ ಅತಿ ಜರೂರು ಅಂಥೇಳಿ PREDಗೆ ಲೆಟರ್ ಬರೀತಾರೆ. ಮತ್ತಿಘಟ್ಟ ಕೆಳಗಿನಕೇರಿ ಜನಕ್ಕೆ ಬಹಳ ತೊಂದರೆ ಇದೆ, ಮಳೆ ಬಂದರೆ ಅವರ ರಸ್ತೆ ಸಂಪೂರ್ಣವಾಗಿ ನಾಶ ಆಗತ್ತೆ. ಹಿಂದೆ 2 ಬಾರಿ ಇದೇ ರೀತಿ ಆದಾಗ 15 ದಿವಸಗಳ ಕಾಲ ಅವರಿಗೆ ರಸ್ತೆ ಸಂಪರ್ಕ ತಪ್ಪೋಗಿದೆ, ತಕ್ಷಣ ಅವರಿಗೆ ತಡೆಗೋಡೆ ನಿರ್ಮಿಸಿ ರಸ್ತೆ ಮಾಡಿಕೊಡಿ ಅಂಥೇಳಿ DC ಅವರು ಆರ್ಡರ್ ಕೊಡ್ತಾರೆ. ಆದರೆ ನಮ್ಮ ಸರ್ಕಾರದ ಆಡಳಿತ ಯಂತ್ರ, ಆಡಳಿತ ವ್ಯವಸ್ಥೆ ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿದೆ ಅಂತಂದರೆ DC ಅವರ ಆರ್ಡ್ರಿಗೆ ಯಾವುದೇ ರೀತಿಯ ಕಿಮ್ಮತ್ತೇ ಇಲ್ಲ. ನೋಡಿ, ಇಂಥ ಒಂದು ಕಾರ್ಯಾಂಗ ವ್ಯವಸ್ಥೆ ಅತಿ ಜರೂರು, ಮತ್ತು ಇದಕ್ಕೇನು ಮರ್ಯಾದೆ ಇದೆ? ಅತಿ ಜರೂರು ಅನ್ನೋ ಶಬ್ದಕ್ಕೆ ಏನು ಮರ್ಯಾದೆ ಇದೆ? ಯಾವುದೇ ಮರ್ಯಾದೆ ಕೊಡದೆ ಅಧಿಕಾರಿಗಳು ಯಾವುದೇ ಒಂದು ಪ್ರೊಸೆಸ್ ಮಾಡಿಲ್ಲ. ಬಂದರು, ವೀಕ್ಷಣೆ ಮಾಡಿದ್ರು, ಏನೋ ಒಂದು ಬರೆದ್ರು, ಹೋದರು, ಬಿಟ್ಟರೆ ಯಾರೊಬ್ರು ಫಾಲೋ ಅಪ್ ಮಾಡೋರೇ ಇಲ್ಲ. ಇನ್ನು ನಮ್ಮ ಜನಪ್ರಿಯ ಶಾಸಕರಾದಂಥ ಭೀಮಣ್ಣವರು, ಅವರು ಪುಣ್ಯಾತ್ಮರು, ಅವರು ರಾಹುಲ್ ಗಾಂಧಿ ಇದ್ದಾಗೆ ಅವರು ಯಾವುದೂ ರೀತಿ ಸಂಬಂಧನೇ ಇಲ್ಲ. ಜನಕ್ಕೆ ಏನು ಬೇಕಾದ್ರೂ ಆಗಲಿ, 15 ದಿವಸಗಳ ಕಾಲ 2 ವರ್ಷ ಸಂಪೂರ್ಣವಾಗಿ ಮಳೆಗಾಲದಲ್ಲಿ ಸಂಪರ್ಕ ತಪ್ಪೋಯ್ತು, ಅವ್ರಿಗೆ ಸಂಬಂಧನೇ ಇಲ್ಲ. ಅಲ್ಲಿ ಪ್ರತಿಭಟನೆ ಆಯಿತು, ಅದಕ್ಕೂ ಸಂಬಂಧ ಇಲ್ಲ. DC ಆಫೀಸಲ್ಲಿ ಅವ್ರ ಕ್ಷೇತ್ರ ಜನತೆ ಹೋಗಿ ಪ್ರತಿಭಟನೆ ಕೂತ್ಕೊಂಡು ಅದು ಸಂಬಂಧ ಇಲ್ಲ. ಅಲ್ಲೇ ದೇವನಹಳ್ಳಿ ಬಂದಿದ್ದಾರೆ, ಬೇರೆ ಊರಿಗೆ ಬಂದಿದ್ದಾರೆ. ಹಾಗಾದರೆ ಕೆಳಗಿನಕೇರಿ ಜನ ಇದ್ದಾರೋ, ಬದುಕಿದ್ದಾರೋ, ಸತ್ತಿದ್ದಾರೋ, ಅವ್ರ ಪರಿಸ್ಥಿತಿ ಹೇಗಿದೆ, ಮುಂದೆ ಮಳೆ ಬಂದ ಪರಿಸ್ಥಿತಿ ಏನಾಗುತ್ತೆ ಅನ್ನುವಂತಹ ಕನಿಷ್ಠ ಪಕ್ಷ ಸೌಜನ್ಯಕ್ಕಾದ್ರೂ ಬಂದು ನೋಡಬೇಕಲ್ಲ ಶಾಸಕರಾದವರು, ಅವರಿಗೆ ಸಂಬಂಧನೇ ಇಲ್ಲ. ನಾವು ಕೂಡ ಅವರನ್ನು ಕೇಳದೆ ಬಿಟ್ಬಿಟ್ಟಿದ್ದೇವೆ, ಬೇಡ ಅಂಥೇಳಿ ಬಿಟ್ಟು ನಾವು DC ಆಫೀಸಿಗೆ ಪ್ರತಿಭಟನೆ ಮಾಡಿದ್ರೆ ಅಧಿಕಾರಿಗಳು ಕೂಡ ಹಾಗೆ ಇದ್ದಾರೆ. ಯಥಾ ರಾಜ ತಥಾ ಪ್ರಜಾ, ಯಥಾ ರಾಜ ತಥಾ ಅಧಿಕಾರಿ ಅಂದಂಗೆ ಶಾಸಕರಾಗಿ ಅಧಿಕಾರಿಗಳು ಕೂಡ ವರ್ತನೆ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಒಬ್ಬ DC ಅವರು ಇಷ್ಟು ಮುತುವರ್ಜಿ ವಹಿಸಿ ಒಂದು ಆದೇಶ ಕೊಟ್ಟಿದ್ದಾರೆ. ಆದೇಶ ಕೊಟ್ಟರೆ ತಾವು ತಕ್ಷಣ ಅದಕ್ಕೆ ಕಾರ್ಯಪ್ರವೃತ್ತರಾಗಿ ರಸ್ತೆ ಮಾಡಿಕೊಡ್ಬೇಕು ಅನ್ನುವಂತಹ ಸೌಜನ್ಯ ಇಲ್ಲ. ನಾವು ಕೇಳ್ತಾ ಇದ್ದೇವೆ, ಈಗ ಮಳೆಗಾಲ ಬಂದು ಭೂಕುಸಿತ ಉಂಟಾದ ಒಂದು ತಿಂಗಳೇ ಇದೆ ಮಳೆಗಾಲ ಬರಲಿಕ್ಕೆ.
ಭೂಕುಸಿತ ಉಂಟಾಗಿ ಸಂಪರ್ಕ ತಪ್ಪೋದ್ರೆ ನೀವು ಜವಾಬ್ದಾರಾಗ್ತೀರಾ, ಅಧಿಕಾರ ಜವಾಬ್ದಾರಾಗ್ತೀರಾ? ಹೋದ ವರ್ಷ ಒಂದು ಪ್ರಾಣಹಾನಿಯಾಗಿದೆ ಅಲ್ಲಿ, ಅವರಿಗೆ ತುರ್ತು ಚಿಕಿತ್ಸೆ ಸಿಗದೆ ಒಂದು ಕಂಬಳಿಯಲ್ಲಿ ಹೊತ್ಕೊ ಬಂದಿದ್ದಾರೆ ಅವರನ್ನು. ಕಂಬಳಿಯಲ್ಲಿ ಹೊತ್ಕೊ ಬರಲಿಕ್ಕೆ ಮಾರ್ಗ ಮಧ್ಯದಲ್ಲಿ ಅವರು ಸಾವಾಗಿದೆ. ಯಾರು ಜವಾಬ್ದಾರರಾಗ್ತೀರಿ? ಆ 38 ಕುಟುಂಬದಲ್ಲಿ ಅಧಿಕಾರ ಜವಾಬ್ದಾರಿ ಆಗ್ತೀರಾ, ಶಾಸಕರು ಜವಾಬ್ದಾರಿ ಆಗ್ತೀರಾ, ಯಾರು ಜವಾಬ್ದಾರಿ ಆಗ್ತೀರಿ? 15 ದಿವಸ ಸಂಪರ್ಕ ತಪ್ಪೋದ್ರೆ ಏನು, ಆ ಕುಟುಂಬ ಏನಾಗಬೇಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು.